Hi guys, welcome to D M S YouTube channel. ಇವತ್ತು ನಾವು ಮಾಡ್ತಾ ಇದ್ದೀವಿ ಸೋಯಾ ಗೋಬಿ. ಸಖತ್ ಟೇಸ್ಟ್ ಇರುತ್ತೆ, ಔಟ್ಸೈಡ್ ತಿಂತಿರಲ್ಲ ಅದ್ರಕ್ಕಿಂತ ಟೇಸ್ಟ್ ಇರುತ್ತೆ. ಯಾವುದೇ ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡದೆ ನ್ಯಾಚುರಲ್ ಆಗಿ ಮನೆಯಲ್ಲೇ ಸೋಯಾ ಗೋಬಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಮತ್ತೆ ಥೈರಾಯ್ಡ್ ಇರೋರು ಆರಾಮಾಗಿ ತಿನ್ಬೋದು. ಮೊದಲು ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವಾಗ ಗೋಬಿ ಹೇಗ್ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ನಾನು ಸ್ವಲ್ಪ ಸೋಯಾ ತಗೊಂಡಿದ್ದೀನಿ. ಅದಕ್ಕೆ ಅರಿಶಿನ ಮತ್ತೆ ಉಪ್ಪು ನೀರು ಹಾಕ್ಬಿಟ್ಟು ಒಂದ್ ತ್ರೀ ಅವರ್ ಅಷ್ಟು ಟೈಮು ನೆನೆ ಹಾಕಿಡೋಣ. ನೋಡಿ, ಇವಾಗ ಹಾಕ್ಬಿಟ್ಟು ನೆನೆ ಹಾಕಿಡೋಣ. ಇವಾಗ ಮೂರು ಗಂಟೆ ಕಾಲ ಆದ್ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ತರ ನೆಂದಿದೆ ಅಂತ. ಈ ತರ ನೆನ್ಕೋಬೇಕು ಅದು ಸೋಯಾ. ನೋಡಿ ಇಷ್ಟು ನೆಂದಿದೆ. ಒಂದ್ ಐದ್ ಸಲ ನೀವು ಕ್ಲೀನಾಗಿ ಹಿಂಡಿ ಹಿಂಡಿ ತೊಳ್ಕೊಬೇಕು.
ಯಾವ್ದ್ರ ಇದಾಗ್ತೈತಿ, ಹ್ಯಾಂಗ್ ಆಗ್ತೈತಿ.
ಇವಾಗ ನಾನು ತೊಳ್ದು ಆದ್ಮೇಲೆ ತೋರಿಸ್ತಾ ಇದೀನಿ ನೋಡಿ. ಈ ತರ ಹಿಂಡ್ಬಿಟ್ಟು ಕ್ಲೀನಾಗಿ ನೀವು ಸೋಯಾನ ತಗೋಬೇಕು. ಸ್ವಲ್ಪನೂ ನೀರಿನ ಅಂಶ ಇಲ್ದ ಹಾಗೆ ಹಿಂಡ್ಕೊಳ್ಳಿ ಎಲ್ಲಾನು.
ಹೋಲ್ಡ್ ಮಾಡಿ.
ಇವಾಗ ಹಿಂಡಾಗಿದೆ. ಒಂದ್ ಐದ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ಹಾಕೊಳ್ಳಿ, ಮತ್ತೆ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಉಪ್ಪು ನೋಡ್ಬಿಟ್ಟು ಹಾಕೊಳ್ಳಿ. ನೋಡಿ ಕ್ಲೀನಾಗಿ ಉಪ್ಪು ಮತ್ತೆ ಕಾರ್ನ್ಫ್ಲೋರ್ ಹಾಕೋಬಿಟ್ಟು ನೀಟಾಗಿ ಕೋಟಿಂಗ್ ಕೂರೋ ಹಾಗೆ ಕಲಸ್ಕೊಳ್ಳಿ. ತುಂಬಾನೇ ಒಳ್ಳೇದು ಹೆಲ್ತಿಗೂ ಸಹ ಸೋಯಾ. ಹಾಗಾಗಿ ಈ ತರ ಗೋಬಿ ಮಾಡ್ಕೊಂಡು ತಿಂದ್ರೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ.
ಇವೆಲ್ಲ ತೋರಿಸಿದ್ರ ಇದೇನ್ ಬರುತ್ತಿದ್ದು ಮುಂಚೆ ಮುಂದಕ್ಕೆ ನನಗೆ ಬಾಂಡಿ.
ನೋಡಿ ಇವಾಗ ಇನ್ನೊಂದ್ ಕಡೆ ಆಯಿಲ್ನ ಕಾಯಕ್ಕಿಟ್ಟಿದ್ದೆ. ಇವಾಗ ಬಿಸಿ ಆಗಿದೆ ಆಯಿಲು. ಇವಾಗ ಸೋಯಾನ ಒಂದೊಂದಾಗಿ ಹಾಕೊಳ್ಳೋಣ. ನೋಡಿ ಇವಾಗ ಬೇಯ್ತಿದೆ. ಥೈರಾಯ್ಡ್ ಇರೋರು ಪಾಪ ಗೋಬಿನೇ ತಿನ್ನೋದಿಕ್ ಆಗ್ತಾ ಇರಲ್ಲ. ಯಾಕೆ ಅಂದ್ರೆ ಅದು ಎಲೆಕೋಸು ಮತ್ತೆ ಹೂಕೋಸಲ್ಲಿ ಮಾಡಿರ್ತಾರೆ, ಕೋಸ್ನ ತಿನ್ನೋ ಆಗಿಲ್ಲ ಥೈರಾಯ್ಡ್ ಇರೋರು.
ಈಗ ಬಿಡಿದೀನಿ.
ಹಾಗಾಗಿ ನೋಡಿ ಈ ತರ ಸೋಯಾದಿಂದ ಗೋಬಿ ಮಾಡ್ಕೊಂಡು ತಿಂದ್ರೆ ಹೆಲ್ತು ಸಹ ಅವರಿಗೆ ಚೆನ್ನಾಗಾಗುತ್ತೆ. ನೋಡಿ ಇವಾಗ ಸೌಂಡ್ ಬರುತ್ತೆ ನೋಡಿ. ಈ ತರ ಇಷ್ಟು ಪ್ರಮಾಣದಲ್ಲಿ ನೀವು ಅದನ್ನ ಕರ್ಕೋಬೇಕು. ನೋಡಿ ಈ ತರ ಕರ್ಕೋಬೇಕು. ಇವಾಗ ಎಲ್ಲಾನು ಈ ತರ ಫ್ರೈ ಮಾಡ್ಕೊಳ್ಳಿ ಎಣ್ಣೆಲಿ. ಇವಾಗ ಎಲ್ಲ ಸೋಯನ್ನು ಫ್ರೈ ಆಗಿದೆ. ಇವಾಗ ನಾನು ಏನೆಲ್ಲ ಮಸಾಲ ಬೇಕು ಗೋಬಿ ಮಾಡೋದಕ್ಕೆ ಹೇಳ್ತೀನಿ ಬನ್ನಿ. ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ದೊಡ್ಡ ಈರುಳ್ಳಿನ ಚಿಕ್ಕದಾಗಿ ಚಾಪ್ ಮಾಡಿಟ್ಕೊಂಡಿದ್ದೀನಿ, ಸೋಯಾ ಸಾಸು ಮತ್ತೆ ಚಿಲ್ಲಿ ಸಾಸು ಮತ್ತೆ ಸ್ವೀಟು ಟೊಮೊಟೊ ಸಾಸು ಮತ್ತೆ ಒಂದ್ ನಾಲ್ಕು ಹಸಿರು ಮೆಣಸಿನ್ಕಾಯಿನ ರೌಂಡಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಗ್ರೀನ್ ಸಾಸ್ ತಗೊಂಡಿದ್ದೀನಿ, ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ, ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟ್ನು ಸಹ ಹಾಕೊಳ್ತಾ ಇದ್ದೀನಿ. ನೋಡಿ ಇಷ್ಟನ್ನು ತಗೊಳ್ಳಿ.
ತಳ ಹಿಡಿಲಿ ಅಂದ್ರೆ.
ಇವಾಗ
ಹಾಕು ಅದೇನು
ಎಣ್ಣೆ ಹಾಕದ್ಮೇಲೆ.
ಒಂದು ಬಾಣಲಿ ಇಟ್ಕೊಬಿಟ್ಟು ಸ್ವಲ್ಪ ಆಯಿಲ್ ಹಾಕೊಳ್ಳಿ. ಕರ್ದಿದಂಥ ಎಣ್ಣೆನೇ ಹಾಕೋಬೋದು. ನಿಮಗೆ ಆ ಎಣ್ಣೆ ಬೇಡ ಅಂದರೆ ಬೇರೆ ಆಯಿಲ್ನ ಯೂಸ್ ಮಾಡ್ಕೊಳ್ಳಿ. ಇವಾಗ ಚಿಕ್ಕದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕೊಳ್ಳೋಣ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ ನಂತರ ಗ್ರೀನ್ ಚಿಲ್ಲಿ ಹಾಕೊಳ್ಳೋಣ. ಹಸಿರು ಮೆಣಸಿನ್ಕಾಯಿ ಹಾಕೋಬಿಟ್ಟು ಅದನ್ನು ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ ನಂತರ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹಸಿ ಸ್ಮೆಲ್ ಹೋದ್ರೆ ಸಾಕು. ನೀವು ಆಚೆ ತಿನ್ನೋದ್ರಕ್ಕಿಂತ ತುಂಬಾನೇ ಟೇಸ್ಟಿಯಾಗಿರುತ್ತೆ. ನಾವು ಕ್ಯಾರೆಟು ಇದು ಎಲ್ಲ ಹಾಕೋದ್ರಿಂದ ಹೆಲ್ತ್ ಬೆನಿಫಿಟ್ ಕೂಡ ಇರುತ್ತೆ. ನೋಡಿ, ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಕ್ಯಾರೆಟ್ ಆದಮೇಲೆ ಇಲ್ಲಿ ನಾನು ಗ್ರೀನ್ ಚಿಲ್ಲಿ ಸಾಸ್ ಹಾಕೊಳ್ತಾ ಇದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಗ್ರೀನ್ ಚಿಲ್ಲಿ ಸಾಸ್ ಇಲ್ಲ ಅಂದರೆ ಪರವಾಗಿಲ್ಲ, ನಾವು ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸರಿಯಾಗುತ್ತೆ. ಇದ್ರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ನಾವು ಯಾಕೆ ಅಂದರೆ ಸೋಯಾ ಫ್ರೈ ಮಾಡಬೇಕಾದ್ರೆ ಅದಕ್ಕೆ ಉಪ್ಪು ಹಾಕೊಂಡಿರ್ತೀವಿ, ಮತ್ತೆ ನೆನೆ ಹಾಕ್ಬೇಕಾದ್ರೂ ಸಹ ಉಪ್ಪು ಹಾಕೊಂಡಿರ್ತೀವಿ. ನೋಡ್ಬಿಟ್ಟು ಉಪ್ಪನ್ನ ಹಾಕೊಳ್ಳಿ. ಇವಾಗ ನಾನು ರೆಡ್ ಚಿಲ್ಲಿ ಸಾಸ್ ಹಾಕೊಳ್ತಾ ಇದ್ದೀನಿ. ರೆಡ್ ಚಿಲ್ಲಿ ಸಾಸ್ ಇಲ್ಲ ಅಂದರೆ ಖಾರದ ಪುಡಿ ಹಾಕೊಳ್ಳಿ, ಅವಾಗಲೂ ಎರಡು ಸೇಮ್ ಟೇಸ್ಟ್ ಬರುತ್ತೆ. ನೋಡಿ, ಇವಾಗ ನಾನು ಸ್ವಲ್ಪ ಸೋಯಾ ಸಾಸ್ ಹಾಕೊಳ್ತಾ ಇದ್ದೀನಿ. ಖಾರ ತಿನ್ನೋರು ಸ್ವಲ್ಪ ಖಾರದ ಪುಡಿ ಹಾಕೋಬಹುದು. ಖಾರ ಇಷ್ಟ ಇಲ್ಲದೆ ಇರೋರು ಓಕೆ, ಖಾರ ಇಷ್ಟೇ ಸಾಕು. ಇವಾಗ ಕಾರ್ನ್ಫ್ಲೋರ್ಗೆ ಸ್ವಲ್ಪ ನೀರು ಹಾಕೋಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ನೋಡಿ, ಇನ್ನೊಂದು ಸ್ವಲ್ಪ ನೀರು ಬೇಕಾದರೆ ನೋಡ್ಬಿಟ್ಟು ಹಾಕೊಳ್ಳಿ. ನೋಡಿ, ಇವಾಗ ಮಿಕ್ಸ್ ಆಗಿದೆ, ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಫುಲ್ಲು ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಒಳಗಡೆ ಸ್ವಲ್ಪ ನೀರು ಹಾಕೊಳ್ಳಿ. ಒಂದೆರಡು ಸೆಕೆಂಡು ಬೇಯಬೇಕು ಅದು ನೀರಲ್ಲೇ, ಹಾಗಾಗಿ ಸ್ವಲ್ಪ ನೀರು ಹಾಕೋಬಿಟ್ಟು ಬೇಯಿಸ್ಕೊಳ್ಳಿ. ಇವಾಗ ಗೋಬಿ ಮಸಾಲ ರೆಡಿ ಆಯಿತು.
ಚೆನ್ನಾಗಿ ಕಾಣ್ತೈತೆ. ಇದನ್ನ ಲೈಟ್ ಆನ್ ಮಾಡಿ.
ಇವಾಗ ಇದಕ್ಕೆ ಕರ್ದಿದಂಥ ಸೋಯೆನ ಮಿಕ್ಸ್ ಮಾಡೋಣ.
ಹ್ಞೂ, ಹಾಕಿ. ಹ್ಞೂ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕರುಮ್ ಕರುಮ್ ಅನ್ಬೇಕಾರ್ಲೆ ನೀವು ಸ್ವಲ್ಪ ಮಿಕ್ಸ್ ಆಗಿ ಒಂದ್ ಎರಡು ಸೆಕೆಂಡ್ ಫ್ರೈ ಮಾಡಿ ತಿಂದ್ಬಿಡಿ, ಅವಾಗ ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ನಾವು ಸ್ವೀಟ್ ಟೊಮೊಟೊ ಸಾಸ್ ಹಾಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟು ಇಷ್ಟ ಇದ್ದವರು ಜಾಸ್ತಿ ಹಾಕೊಳ್ಳಿ, ನಂಗೆ ಸ್ವೀಟ್ ಇಷ್ಟ ಇಲ್ಲ ಅನ್ನೋರು ಕಮ್ಮಿ ಹಾಕೊಳ್ಳಿ. ನಿಮಗೆ ಖಾರ ಇಷ್ಟ ಆದ್ರೆ ಸ್ವಲ್ಪ ಖಾರದ ಪುಡಿ ಹಾಕೊಳ್ಳಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಖಾರ ಜಾಸ್ತಿ ತಿನ್ನೋ ತಿನ್ನೋದ್ರಿಂದ ಸ್ವಲ್ಪ ಖಾರದ ಪುಡಿ ಹಾಕೊಂಡಿದೀವಿ ನಾವು. ನೋಡಿ, ಇವಾಗ ರೆಡಿ ಆಯ್ತು ಬಿಸಿ ಬಿಸಿ ಸೋಯಾ ಗೋಬಿ. ನೋಡಿ, ಸೂಪರ್ ಆಗಿದೆ. ನೋಡೋದಿಕ್ಕೆ ಎಷ್ಟು ಚೆನ್ನಾಗಿದೆ ಅಷ್ಟೇ ಚೆನ್ನಾಗಿ ತಿನ್ನೋದಿಕ್ಕೂ ಸಹ ಚೆನ್ನಾಗಿದೆ.
ನೀವು ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿನ್ನಿ, ಇನ್ಸ್ಟೆಂಟಾಗಿ, ನ್ಯಾಚುರಲ್ ಆಗಿ. ಔಟ್ಸೈಡ್ ಫುಡ್ಡು ಸ್ವಲ್ಪ ಕಮ್ಮಿ ಮಾಡಿ, ಔಟ್ಸೈಡಿಂದ ತಿನ್ನೋದನ್ನ ಕಮ್ಮಿ ಮಾಡಿ.
ಇದು ಹೆಂಗೆ ತಗೋತೀನಿ ಗೊತ್ತಾ?
ಈ ಥರ ನ್ಯಾಚುರಲ್ ಆಗಿ ಸೋಯೆಯಿಂದ ಗೋಬಿ ಮಾಡ್ಕೊಂಡು ತಿಂದರೆ ತುಂಬಾನೇ ರುಚಿಯಾಗೂ ಸಹ ಇರುತ್ತೆ.
ಇದು ಹಿಂದ್ಗಡೆ ಇದು ಬರ್ತದೆ ತಗೋತದಿ ನಾನು ಆ ಥರ.
ಯಾವುದೇ ಟೇಸ್ಟಿಂಗ್ ಪೌಡ್ರನ್ನು ಸಹ ಯೂಸ್ ಮಾಡದೆ ನ್ಯಾಚುರಲ್ ಆಗಿ ಮನೇಲೇ ಮಾಡ್ಕೊಂಡು ತಿನ್ನಿ. ನೋಡಿ, ರೆಡಿ ಆಯಿತು ಸೋಯಾಬೀನ್ ಗೋಬಿ. ಏನು ಸಕ್ಕತ್ತಾಗಿದೆ ಅಂದರೆ ನೋಡೋದಿಕ್ಕೂ ಸಖತ್ತಾಗಿದೆ, ತಿನ್ನೋದಿಕ್ಕೂ ಸಖತ್ತಾಗಿದೆ.
ಕಡಿ ಕೊಟ್ಬಾರ.
ನನ್ನ ವಿಡಿಯೋಸು ಹೇಗೆ ಬರ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿ.
ಈಗ ಒಂದು ಕರೆ ಬರ್ತದೆ ಗೋಬಿಗೆ.
Thank you for watching.
ಹ್ಞೂ, ಫೋಟೋ ತೆಗಿ.